ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಸ್ವಯಂಭೂಃ ಶಂಭುರಾದಿತ್ಯಃ ಪುಷ್ಕರಾಕ್ಷೋ ಮಹಾಸ್ವನಃ ಅನಾದಿನಿಧನೋ ಧಾತಾ ವಿಧಾತಾ ಧಾತುರುತ್ತಮಃ.
ಓಂ ಸ್ವಯಂಭುವೇ ನಮಃ. ದುಷ್ಟರ ಶಿಕ್ಷೆಗಾಗಿ, ಶಿಕ್ಷಣಕ್ಕಾಗಿ, ಶಿಷ್ಟರ ರಕ್ಷಣೆಗಾಗಿ, ಭಕ್ತರ ಬಯಕೆ ಈಡೇರಿಸಲು ಸ್ವಯಂ ಇಚ್ಛೆಯಿಂದ ಅವತರಿಸಿ ಬರುವವನು, ತಾನೇ ಉಂಟಾಗುವವನು, ತೋರಿಕೊಳ್ಳುವವನು ಭಗವಂತ. ಹೀಗಾಗಿ ಭಗವಂತ ಸ್ವಯಂಭೂಃ. ಓಂ ಶಂಭವೇ ನಮಃ. ಶಂ ಅಂದರೆ ಮೋಕ್ಷ. ಎಲ್ಲರಿಗೂ ಎಲ್ಲಕ್ಕೂ ಒಡೆಯನಾಗಿರುವ ಭಗವಂತನೇ ವೈಕುಂಠಕ್ಕೂ ಒಡೆಯನಾಗಿದ್ದಾನೆ. ಮುಕ್ತಿಯೋಗ್ಯರಾದ ಭಕ್ತರಿಗೆ ಮೋಕ್ಷವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಶಂಭುಃ. ಓಂ ಆದಿತ್ಯಾಯ ನಮಃ. ಭಗವಂತ ಅದಿತಿ ಕಶ್ಯಪರ ಮಗನಾಗಿ ವಾಮನನಾಗಿ ಅವತಾರವನ್ನು ತಾಳಿದ್ದಾನೆ. ಹೀಗಾಗಿ ಭಗವಂತ ಆದಿತ್ಯಃ. ಓಂ ಪುಷ್ಕರಾಕ್ಷಾಯ ನಮಃ. ಕಮಲದಂತೆ ಸುಂದರವಾದ ಅರಳಿದ ಕಣ್ಣುಗಳನ್ನು ಭಗವಂತ ಹೊಂದಿದ್ದಾನೆ. ಹೀಗಾಗಿ ಭಗವಂತ ಪುಷ್ಕರಾಕ್ಷಃ. ಓಂ ಮಹಾಸ್ವನಾಯ ನಮಃ. ತನ್ನ ಗಂಭೀರವಾದ ನಾದದಿಂದ ಅಸುರರ, ದುಷ್ಟರ, ಅಧರ್ಮಿಗಳ, ವೈರಿಗಳ ಎದೆಗೆಡಿಸುವವನು ಭಗವಂತ. ಹೀಗಾಗಿ ಭಗವಂತ ಮಹಾಸ್ವನಃ. ಓಂ ಅನಾದಿನಿಧನಾಯ ನಮಃ. ಆದಿ ಅಂದರೆ ಜನ್ಮ, ಹುಟ್ಟು, ಜನನ. ನಿಧನ ಅಂದರೆ ನಾಶ, ಸಾವು, ಮರಣ. ಹುಟ್ಟು ಸಾವು ಭಗವಂತನಿಗೆ ಇಲ್ಲ. ಭಗವಂತ ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಸದಾಕಾಲವೂ ಇದ್ದೇ ಇರುತ್ತಾನೆ. ಹೀಗೆ ಜನ್ಮ ಮೃತ್ಯುರಹಿತನಾದ ಭಗವಂತ ಅನಾದಿ ನಿಧನಃ. ಓಂ ಧಾತ್ರೇ ನಮಃ. ವಿದ್ವಾಂಸರು ಧಾತ ಎಂಬುದಾಗಿಯೂ ಅಧಾತ ಎಂಬುದಾಗಿಯೂ ವರ್ಣನೆಯನ್ನು ಮಾಡುತ್ತಾರೆ. ಧಾತ ಎನ್ನುವಾಗ ಭಗವಂತ ಸರ್ವಶಬ್ದವಾಚ್ಯ, ಸರ್ವಸ್ವರವಾಚ್ಯ, ಸರ್ವನಾಮವಾಚ್ಯ, ಹೀಗೆ ಎಲ್ಲ ನಾಮಗಳನ್ನು ಧರಿಸಿದವನು ಭಗವಂತ. ಹೀಗಾಗಿ ಭಗವಂತ ಧಾತ.
ಅಧಾತ ಎನ್ನುವಾಗ ಎಲ್ಲವನ್ನೂ ಎಲ್ಲರನ್ನೂ ಸ್ವಯಂ ಆಗಿ ಸ್ವತಂತ್ರವಾಗಿ ಧರಿಸಿರುವವನು ಭಗವಂತ, ತನ್ನನ್ನು ತಾನೇ ಧರಿಸಿರುವವನು ಭಗವಂತ. ಇಂತಹ ಭಗವಂತನನ್ನು ಧರಿಸಿದವರು ಮತ್ತೊಬ್ಬರು ಇಲ್ಲ. ಹೀಗಾಗಿ ಭಗವಂತ ಅಧಾತ. ಓಂ ವಿಧಾತ್ರೇ ನಮಃ. ಅನಂತನೇ ಮುಂತಾದವರನ್ನು ಕೂಡ ವಿಶೇಷವಾಗಿ ಧರಿಸಿರುತ್ತಾನೆ ಭಗವಂತ. ಹೀಗಾಗಿ ಭಗವಂತ ವಿಧಾತ. ಓಂ ಧಾತುರುತ್ತಮಾಯ ನಮಃ. ಪೋಷಣೆ ಮಾಡುವವರೆಲ್ಲರಲ್ಲಿ ಉತ್ತಮನಾದವನು ಭಗವಂತ. ಹೀಗಾಗಿ ಭಗವಂತ ಧಾತುರುತ್ತಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.